ये पहिला भारतातली पहिली चहाची दुकान.
ನೋಡಿ, ಇದು ಭಾರತದ ಮೊದಲನೇ ಟೀ ಶಾಪ್, ಭಾರತ್ ಕಿ ಪ್ರಥಮ್ ಚಾಯ್ ಕಿ ದುಕಾನ್.
श्री वेदव्यास गुफा.
ಇಲ್ಲಿಂದನೇ ನಮ್ಮ ಭಾರತದ ಗಡಿ ಶುರುವಾಗುತ್ತೆ. ಇಲ್ಲಿ ಏನು ವ್ಯಾಸ ಗುಹೆ ಇದೆ, ವ್ಯಾಸ ಗುಹೆ ಪಕ್ಕದಲ್ಲೇ ಇದೆ ಇದು ಟೀ ಶಾಪು. ಮತ್ತು ಇವರು ಈ ಟೀ ಶಾಪಿನ ಮಾಲೀಕರು, ಟೀ ಶಾಪಿನ ಮಾಲೀಕರು ಇವರು.
एक खाली ग्लास लाऊं जो है।
ನೋಡಿ, ಇಲ್ಲಿಂದ ನೋಡ್ಬೋದು ನೀವು ಅಂತ ಸುಂದರವಾದ ವಿಧಾನ. ನೋಡಿ, ಅದು ಒಂದು ಟಿಬೆಟ್ ಹೋಗುವಂಥ ರಸ್ತೆ ಇದು.
ಕಾಫಿ પીવી છે?
ನೋಡಿ, ಬೆಟ್ಟದ ಮೇಲೆ ಎಲ್ಲ ಸಾಮಾನು ಇವರು. ये ಮಿಸ್ಟರ್ ಕ್ಯಾರೆಟ್ कैसा है?
કોફી પીવાની છે?
30 rupees.
50 रुपए का प्लेट है, 30 का भी प्लेट है।
भैया, वो चेंज दे दो।
ಪ್ಲೇಟ್ ले लो.
100 रुपये तीन चाहिए।
ವ್ಯಾಪಾರ ಮಾಡ್ತೀನಿ.
ಬರೋ. ನೋಡಿ, ನಮ್ಮ ಸ್ನೇಹಿತರು ಈ ಮೊದಲನೇ ಅಂಗಡಿಯಲ್ಲಿ, ಟೀ ಶಾಪಲ್ಲಿ, ಭಾರತದ ಮೊದಲನೇ ಟೀ ಶಾಪ್ನಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ.
ಹಂಗೆ ನೋಡ.
कितना का प्लेट है ये?
ಹಾಂ.
50 का भी है, 30 का भी है।
30 वाला दे दो एक।